ಹಾಯ್ ಮಿತ್ರರೇ, ಇವತ್ತು ನಾನು ಮಿತ್ರರ ಸಮಾಗಮನ ಈ ಪಾಠದ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪಾಠದಲ್ಲಿ ನಾವು ಸ್ನೇಹದ ಬಗ್ಗೆ ತಿಳ್ಕೊಳ್ತೀವಿ. ಸ್ನೇಹಕ್ಕಿಂತ ಮಿಗಿಲಾಗಿರೋ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ನಾವು ಹುಟ್ಟಿನಿಂದ ಎಲ್ಲ ಸಂಬಂಧಗಳನ್ನು ಅಂಟಿಸ್ಕೊಂಡು ಬರ್ತೀವಿ. ಉದಾಹರಣೆಗೆ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ತಂಗಿ ಎಲ್ಲ ಸಂಬಂಧಗಳು ಸಹ ನಮಗೆ ಹುಟ್ಟಿನಿಂದ ಸಿಗುತ್ತೆ. ಇದನ್ನು ನಾವು ಯಾವುದೂ ಡಿಸೈಡ್ ಮಾಡೋದಿಲ್ಲ. ಬಟ್ ಫ್ರೆಂಡ್ಶಿಪ್ ಹಾಗಲ್ಲ. ನಾವು ಅದನ್ನು ನಮ್ಮ ಯೋಚನೆಯಿಂದ ಮತ್ತು ನಮ್ಮ ಬುದ್ಧಿಯಿಂದ ಫ್ರೆಂಡ್ಶಿಪ್ನ ಮಾಡ್ಕೊಳ್ತೀವಿ. ಇಂಗ್ಲೀಷಲ್ಲಿ ಒಂದು ಗಾದೆ ಮಾತೇ ಇದೆ, "Show me your friends, I will tell you who you are" ಅಂತ. ಅಂದರೆ ನಿನ್ನ ಸ್ನೇಹಿತರನ್ನ ತೋರಿಸು, ನಾನು ಹೇಳ್ತೀನಿ ನೀನು ಎಂಥ ಮನುಷ್ಯ ಅಂತ ಅಂತ. ಸೊ ಅಂಥ ಸ್ನೇಹದ ಬಗ್ಗೆ ಇಲ್ಲೊಂದು ಉದಾಹರಣೆಯಾಗಿ ನಿಂತ್ಕೊಂಡಿರೋರು akbar birbal. akbar ಒಬ್ಬ ಮೊಘಲ್ ಮಹಾರಾಜ ಆಗಿರ್ತಾನೆ. ಅವನ ಮಂತ್ರಿ birbal. akbar ಅವರು birbal ಅವ್ರನ್ನ ಒಳ್ಳೆ ಸ್ನೇಹಿತ ಅಂತ ತಿಳ್ಕೊಂಡಿದ್ರು. ಅವ್ರ ಮಂತ್ರಿ ಆಗಿದ್ರು ಸಹ ಅವರ ಸ್ನೇಹ ಮಂತ್ರಿ ಅಥವಾ ದೊಡ್ಡದು ಚಿಕ್ಕವರು ಅನ್ನೋದಕ್ಕಿಂತ ಮೀರಿ ಇತ್ತು ಅಂತ ಹೇಳ್ತಾರೆ. akbar ಒಂದಿನ birbal ಮೇಲೆ ಯಾವುದೋ ಒಂದು ವಿಷಯಕ್ಕೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಹೇಳ್ತಾರೆ, ನಿನ್ನ ಮುಖಾನ ತೋರಿಸ್ಬೇಡ, ಎಲ್ಲಾದರೂ ಹೊರಟೋಗ್ಬಿಡು ಅಂತ. ಇದನ್ನು ಕೇಳಿದ ತಕ್ಷಣ birbal ಅವರು ನೀವು ಹೇಳ್ದಂಗೆ ಆಗಲಿ ಅಂತ ಹೇಳಿ ಕೈ ಮುಗಿದು ಯಾರಿಗೂ ಕಾಣಿಸ್ದಂಗೆ ಹೊರಟೋಗ್ಬಿಡ್ತಾರೆ. ಸ್ವಲ್ಪ ದಿನ ಆಗತ್ತೆ. akbar ಅವ್ರಿಗೆ birbal ಅವ್ರು ನೋಡಬೇಕು ಅಂತ ತುಂಬ ಇದಾಗ್ತಾ ಇದೆ. ಯಾಕಂದರೆ ಅವ್ರದ್ದು ಮಂತ್ರಿಯ ಒಬ್ಬರೇ ಆಗಿರಲಿಲ್ಲ, ಅವರು ಫ್ರೆಂಡ್ಸು ಆಗಿದ್ದರು. ತನ್ನ ಫ್ರೆಂಡ್ ಈ ಥರ ಹೊರಟೋಗಿರೋದನ್ನ ತಿಳ್ಕೊಂಡು akbar ಅವ್ರಿಗೆ ತುಂಬ ಬೇಜಾರಾಗ್ತಾ ಇದೆ. ಅವನನ್ನು ಹುಡ್ಕಿಸೋಣ ಅಂತ ಹೇಳಿ ಭಾಳಷ್ಟು ಜನನ ಕಳಿಸ್ತಾರೆ. ಆದರೆ ಎಲ್ಲೂ ಸಿಕ್ಕೋದಿಲ್ಲ ಅವರು. ಇದನ್ನ ನೋಡಿ akbar ಅವ್ರಿಗೆ ಚಿಂತೆ ಆಗಿಬಿಡುತ್ತೆ. ಎಲ್ಲಿ ಹೋಗ್ಬಿಟ್ಟಪ್ಪ ನನ್ನ ಫ್ರೆಂಡು, ಏನಾದ ಇವನು, ನಾನು ಈ ಥರ ಕೋಪ ಮಾಡ್ಕೊಬಾರ್ದಿತ್ತು ಅಂತ ಅವ್ರ ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ. ಒಂದಿನ akbar ದರ್ಬಾರ್ಗೆ ಸೇವಕ ಒಬ್ಬ ಬಂದು ಹೇಳ್ತಾನೆ, ಆಚೆ ಕಡೆ ಪ್ರಭುಗಳೇ, ಆಚೆ ಕಡೆ ಒಬ್ಬ sadhu ಬಂದಿದ್ದಾರೆ, ಅಂದರೆ ಸನ್ಯಾಸಿ ಬಂದಿದ್ದಾರೆ, ಅವ್ರ ಜೊತೆ ಒಂದಷ್ಟು ಶಿಷ್ಯರು ಬಂದಿದ್ದಾರೆ. ಶಿಷ್ಯರು ಹೇಳ್ತಾರೆ, ಇವರು ತುಂಬಾ ಇಂಟೆಲಿಜೆಂಟ್ ಫೆಲೋ, ತುಂಬಾ ಮೇಧಾವಿ ಇವರು ತುಂಬಾ ತಿಳ್ಕೊಂಡಿದ್ದಾರೆ, ಫಿಲಾಸಫರು, ಮತ್ತು ಇವರು ತುಂಬ ಬುದ್ಧಿವಂತರು ಅಂತ ಹೇಳಿದ್ದಾರೆ ಅಂತ. ಅದನ್ನು ಕೇಳಿದ ತಕ್ಷಣ akbar ಹೇಳ್ತಾನೆ, ಇಂಥ sadhu ಸಂತರು ಬಂದರೆ ಅಕ್ಬರ್ದೊಂದು ವಿಶೇಷ ಗುಣ ಏನಂತ ಹೇಳಿದ್ರೆ ಅವ್ರಿಗೆ ತುಂಬ ಮರ್ಯಾದೆ ಕೊಡ್ತಿದ್ದ. ಅವರು ಮೊಘಲ್ ರಾಜರೇ ಆದ್ರೂ ಸಹ ಅವರು sadhu ಸಂತರಿಗೆ ತುಂಬಾ ಮರ್ಯಾದೆ ಕೊಡ್ತಾಯಿದ್ರು ಅಂತ ಇಲ್ಲಿ ನಾವು ನೋಡಿ ತಿಳ್ಕೊಳ್ಬೋದು. ಅರಮನೆಯನ್ನು ಪ್ರವೇಶಿಸಿದ sadhu ತುಂಬ ತೇಜಸ್ವಿ ಆಗಿರ್ತಾನೆ. ಅವನು ತುಂಬ ಬುದ್ಧಿವಂತ ಅನ್ನೋ ಥರ ಕಾಣಿಸ್ತಾ ಇರ್ತಾನೆ. akbar ಅವರು ಹೇಳ್ತಾರೆ, ಸಾಧುಗಳೇ, ನೀವು ತುಂಬ ಬುದ್ಧಿವಂತರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಿಮ್ಮನ್ನು ಪರೀಕ್ಷಿಸೋದಕ್ಕೋಸ್ಕರ ನಮ್ಮ ಆಸ್ಥಾನದಲ್ಲಿ ಪಂಡಿತರು ನಿಮಗೆ ಪ್ರಶ್ನೆಯನ್ನು ಕೇಳಲು ಕಾಯ್ತಾ ಇದ್ದಾರೆ. ನೀವು ಸರಿಯಾದ ಉತ್ತರ ಕೊಟ್ಟರೆ ಅಮೂಲ್ಯವಾದ ಉಡುಗೊರೆಗಳನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಮಾತಿಗೆ sadhu ಆಗಬಹುದು ಅಂತಾನೆ.
akbar ಆಸ್ಥಾನದಲ್ಲಿ ತಾನ್ಸೇನ್, ತೋದರಮಲ್ಲ, ಅಬ್ದುಲ್ ಫಜಾಲ್, ಫೈಜಿ ಮುಂತಾದ ವಿದ್ವಾಂಸರಿರ್ತಾರೆ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದ್ರ ಮೇಲೊಂದು ಪ್ರಶ್ನೆ ಕೇಳೋಕ್ಕೆ ಶುರು ಮಾಡ್ತಾರೆ sadhu ಗೆ. ಮೊದಲನೇ ಪ್ರಶ್ನೆನ ಅಬ್ದುಲ್ ಫಜಲ್ ಅವರು ಕೇಳ್ತಾರೆ, ಕಳೆದು ಹೋದದ್ದನ್ನು ಮತ್ತೆ ಪಡೆಯಲಾಗೋದು ಯಾವುದು ಅಂತ. ಅದಕ್ಕೆ sadhu ಅವ್ರು ಹೇಳ್ತಾರೆ, ಜೀವ, ಅವಕಾಶ, ಸಮಯ ಅಂತ. ಜೀವ ಅಂತ ಹೇಳಿದ್ರೆ ಲೈಫ್, ಅವಕಾಶ ಅಂತ ಹೇಳಿದ್ರೆ ನಿಮಗೆ ಸಿಕ್ಕೋ ಆಪರ್ಚುನಿಟಿ, ಮತ್ತು ಸಮಯ ಅಂದರೆ ಟೈಮ್. ತೋದರಮಲ್ಲ ಹೇಳ್ತಾರೆ, ಜಗತ್ತಿನಲ್ಲಿ ಅತ್ಯುತ್ತಮವಾದ ಸ್ನೇಹಿತರಾರು ಅಂತ. ಅದಕ್ಕೆ sadhu ಹೇಳ್ತಾರೆ, ಯುಕ್ತಾಯುಕ್ತ ಪರಿಜ್ಞಾನ ಮತ್ತು ವ್ಯಕ್ತಿಯ ಮುಂದಾಲೋಚನೆ. ಯುಕ್ತಾಯುಕ್ತ ಪರಿಜ್ಞಾನ ಅಂತ ಹೇಳಿದ್ರೆ ಜಡ್ಜ್ಮೆಂಟ್ ಮಾಡೋದು. ಜಡ್ಜ್ಮೆಂಟ್ ಮಾಡೋದು ಅತ್ಯುತ್ತಮವಾದ ಒಂದು ಸ್ನೇಹಿತ ಅಂತ ಹೇಳ್ತಾರೆ. ಮುಂದಾಲೋಚನೆ ಅಂದರೆ ಮುಂದಕ್ಕೆ ಏನಾಗ್ಬೋದು, ನಾವೇನೋ ಒಂದು ಕೆಲಸ ಮಾಡ್ತೀವಿ, ಅದರಿಂದ ಮುಂದಕ್ಕೆ ಏನಾಗ್ಬೋದು, ಆ ಥರ ಯೋಚನೆ ಮಾಡೋದು. ಮತ್ತು ಫೈಜಿ ಕೇಳ್ತಾರೆ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು ಅಂತ. ಅದಕ್ಕೆ ಸಾಧುಗಳು ಹೇಳ್ತಾರೆ ಜ್ಞಾನ ಅಂತ. ಹೌದು, ಜ್ಞಾನ ಅಥವಾ ನಾಲೆಜೇನೆ ಅತ್ಯುತ್ತಮವಾಗಿರುವಂಥ ವಸ್ತು ಆಗಿದೆ. ವಿದ್ವಾಂಸರು ಕೇಳಿದ ಕೆಲವೊಂದು ಪ್ರಶ್ನೆಗಳಿಗೆ ಸಾಧುಗಳು ಸರಾಗವಾಗಿ ಉತ್ತರ ಹೇಳಕ್ಕೆ ಶುರು ಮಾಡಿದ್ದಾರೆ. ಮಾನ್ಸಿಂಗ್ ಅವ್ರು ಕೇಳ್ತಾರೆ, ಒಬ್ಬ ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಯಾವುದು ಅಂತ. ಆಗ ಅವರು ಮಾರುತಕ್ಕಿಂತ ವೇಗವಾದುದು ಯಾವುದು, ಅತ್ಯಂತ ಸಿಹಿಯಾದದ್ದು ಯಾವುದು ಅಂತ ಹೇಳಿ ಮೂರ್ನಾಲ್ಕು ಪ್ರಶ್ನೆಗಳನ್ನ ಒಟ್ಟಿಗೆ ಕೇಳಿಬಿಡ್ತಾರೆ. ಆಗ sadhu ಯೋಚನೆ ಮಾಡೋದಿಲ್ಲ, ಸರಾಗವಾಗಿ ಉತ್ತರ ಹೇಳಕ್ಕೆ ಶುರು ಮಾಡ್ತಾರೆ. ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಅವನ ಧೈರ್ಯ, ಮಾರುತಕ್ಕಿಂತ ವೇಗವಾದದ್ದು ಮನುಷ್ಯನ ಕಲ್ಪನೆ, ಅತ್ಯುತ್ತಮವಾದ ಸಿಹಿ ಅಂತ ಹೇಳಿದ್ರೆ ಮಗುವಿನ ನಗು ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ತಾನ್ಸೇನವರು, ನಿಮಗೆ ಗೊತ್ತು ತಾನ್ಸೇನವರು ಸಂಗೀತಕ್ಕೆ ತುಂಬ ಫೇಮಸ್ ಅಂತ. ಅವ್ರು ಕೇಳ್ತಾರೆ, ಸಂಗೀತದಲ್ಲಿ ಅವಿನಾಶಿ ಯಾವುದು ಅಂತ ಕೇಳ್ತಾರೆ. ಆಗ ಅದ್ರ ಬಗ್ಗೆ ತಿಳ್ಕೊಂಡಿರುವಂಥ sadhu ಹೇಳ್ತಾನೆ, ಸ್ವರಗಳು. ಮಂತ್ರಿಗಳನ್ನು ಸಾಧುವಿನ ಬಗ್ಗೆ ಮಾತಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಎಷ್ಟು ಬುದ್ಧಿವಂತ ಈ sadhu ಅಂತ ಅವರವರೇ ಮಾತಾಡ್ಕೊಳ್ತಾ ಇದ್ದಾರೆ. ಆಗ akbar ಅವರು ಫೀಲ್ಡ್ಗೆ ಇಳಿದ್ಬಿಟ್ಟು ಅವರೇ ಕ್ವಶನ್ ಕೇಳೋಕ್ಕೆ ಶುರು ಮಾಡ್ತಾರೆ. ರಾಜ್ಯಭಾರ ನಡೆಸುವಲ್ಲಿ ನೆರವಾಗುವ ಅತ್ಯಂತ ಮುಖ್ಯವಾದ ಅಂಶ ಯಾವುದು ಅಂತ ಕೇಳ್ತಾರೆ ಸಾಧುಗೆ. ಆವಾಗ sadhu ಹೇಳ್ತಾನೆ, ಕೌಶಲ ಅಂತ. akbar ಅವರ ನೆಕ್ಸ್ಟ್ ಪ್ರಶ್ನೆ ಇದೇ ಆಗಿರುತ್ತೆ, ರಾಜನ ದೊಡ್ಡ ಶತ್ರು ಯಾರು ಅಂತ. ಆಗ sadhu ಹೇಳ್ತಾನೆ, ಸ್ವಾರ್ಥ ಅಂತ. akbar ಅವ್ರಿಗೆ sadhu ಕೊಟ್ಟಂಥ ಎಲ್ಲ ಉತ್ತರಗಳು ಸಂತೋಷ ತರುತ್ತೆ. ಅವ್ರು ಹೇಳ್ತಾರೆ, ನನ್ನ ಆಸ್ಥಾನದಲ್ಲಿ ನಿಮ್ಗೊಂದು ಸ್ಥಾನ ಕೊಟ್ಬಿಡ್ತೀವಿ, ನೀವು ಪರ್ಮನೆಂಟಾಗಿ ನಮ್ಮ ಹತ್ರನೇ ಇದ್ಬಿಡಿ ಅಂತ. ಅದಾದಮೇಲೆ akbar ಅವ್ರು ಹೇಳ್ತಾರೆ, ನಿಮಗೆ ವಿಶೇಷ ಶಕ್ತಿಗಳಿದೆ ಅಂತ ಕೇಳ್ಪಟ್ಟಿದ್ದೀನಿ, ಅಂಥ ಶಕ್ತಿ ಯಾವುದಾದ್ರೂ ಇದ್ದರೆ ನಮ್ಗೆ ಹೇಳ್ತೀರಾ ಅಂತ. ಆಗ sadhu ಹೇಳ್ತಾನೆ, ಹೌದು, ತಾವು ಯಾರನ್ನಾದರೂ ನೋಡಬೇಕು ಅಂತ ಇಷ್ಟಪಟ್ಟರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರಲ್ಲೇ ತಂದು ನಿಲ್ಲಿಸಬಲ್ಲೆ ಅಂತ ಹೇಳ್ತಾರೆ. ಹಾಗಿದ್ರೆ ನಾನು ನನ್ನ ಮಂತ್ರಿ birbal ಅನ್ನ ನೋಡೋಕೆ ಇಷ್ಟಪಡ್ತೀನಿ, ಅವನು ಕಾಣೆಯಾಗಿದ್ದಾನೆ, ಅವನನ್ನು ನೀವು ಕರ್ಕೊಂಡು ಇಲ್ಲಿ ಬರೋಕ್ಕಾಗತ್ತಾ ಅಂತ ಕೇಳ್ತಾರೆ. ಆಗ sadhu ನಿಧಾನವಾಗಿ ತನ್ನ ಗಡ್ಡ ಮೀಸೆಯನ್ನು ತೆಗಿತಾನೆ. ಎದುರುಗಡೆ ಇರೋದು birbal ಅಂತ, sadhu ವೇಷದಲ್ಲಿರುವಂಥವನು ಬೀರ್ಬಲ್ಲೇ ಅಂತ ಕನ್ಫರ್ಮ್ ಆದಾಗ akbar ಅವ್ರಿಗೆ ತುಂಬ ಸಂತೋಷ ಆಗುತ್ತೆ. ಅವ್ರು ಹೇಳ್ತಾರೆ, ನಿನ್ನ ಉತ್ತರಗಳನ್ನ ನೋಡಿದ್ಮೇಲೆ ನಿನಗೆ ಗೊತ್ತಾಗ್ಬಿಟ್ಟಿತ್ತು ನೀನು birbal ಅಂತ, ಅದಕ್ಕೆ ಈ ಪ್ರಶ್ನೆ ಹಾಕಿದೆ, ನಿನ್ನನ್ನು ಯಾವತ್ತೂ ಬಿಟ್ಟು ಹೋಗಬಾರ್ದು ಅಂತ ಹೇಳಿ ತಮ್ಮ ಮಿತ್ರನ ಅಪ್ಕೊಂಡು ಸಂತೋಷ ಪಡ್ತಾರೆ. ಹೀಗೆ akbar birbal ಅವರ ಒಂದು ಸ್ನೇಹ ಸಂಬಂಧ, ಅದರ ಜೊತೆಗೆ ಬೀರ್ಬಲನ ಬುದ್ಧಿವಂತಿಕೆಯ ಉತ್ತರಗಳು ನಮಗೆ ಯಾವತ್ತೂ ಮರೆಯೋಕ್ಕಾಗದಿರುವಂತಹ ಒಂದು ಪಾಠಗಳಾಗಿ ನಿಂತ್ಕೊಳ್ತವೆ. ಆಯಿತಾ? Thanks for watching.